Hi girls, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಒಂದು ತಾಯಂದಿರಿಗೆ ಯೂಸ್ಫುಲ್ ಆಗುವಂಥ ವಿಡಿಯೋ. ಆ್ಯಂಡ್ ragi malt ಬಗ್ಗೆ ನಾನು ಇವತ್ತೊಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇದನ್ನು ಹೇಗೆ ಮಾಡೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಆ್ಯಂಡ್ ಈ ಒಂದು ragi malt ಯಾವ ಮಂತಿಂದ ಕೊಡಬೇಕು ಆ್ಯಂಡ್ ಹೇಗೆ ಮಾಡೋದು, ಎಷ್ಟು ಮೆಜರ್ಮೆಂಟಿಂದ ತೊಗೊಬೇಕು ಒಂದು ಪೌಡ್ರನ್ನ. Because ಒಬ್ಬೊಬ್ಬರು ಅಲೋನಾಗಿ ಮೀನ್ಸ್ ಅಮ್ಮನ ಮನೇಲಿ ಇಲ್ಲದೆ ಒಬ್ಬರೇ ಹ್ಯಾಂಡಲ್ ಮಾಡ್ಕೊತಿರ್ತಾರೆ ಮಕ್ಕಳನ್ನ, ಅವ್ರಿಗೆ ಆದಷ್ಟು ಅವರಿಗೆ ಗೊತ್ತಿರಲ್ಲ. ಅಂಥ ತಾಯಂದಿರಿಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಜನ ಮಕ್ಕಳು ಲೈಕ್ ಫಾರ್ಮುಲಾ ಮಿಲ್ಕ್ ಕೊಟ್ಟರು ಅವರು ತಗೊಳಲ್ಲ. ಆ್ಯಂಡ್ they will means ಏನಂದರೆ ಅವರು ತಾಯಂದಿರ ಮಿಲ್ಕನ್ನು, ಹಾಲನ್ನು ರುಚಿ ಇಟ್ಕೊಂಡಿರ್ತಾರೆ, ಬೇರೆ ಹಾಲು ಏನನ್ನೂ ತಗೊಳಲ್ಲ ಅವರು. ಆ್ಯಂಡ್ ಅಂಥ ಮಕ್ಕಳಿಗಂತೂ ಸಾಧ್ಯನೇ ಆಗಲ್ಲ. Because ನನ್ನ ಮಗಳು ಸೇಮ್ ಟು ಸೇಮ್ ಅವಳು ನನ್ನ ಒಂದು ಮಿಲ್ಕನ್ನು ಟೇಸ್ಟ್ ಇಟ್ಕೊಂಡಿದ್ದಾಳೆ. ಫಾರ್ಮುಲಾ ಮಿಲ್ಕ್ ಅಂತೂ ಒಂಚೂರು ಬಾಯಲ್ಲಿ ಇಡೋದೇ ಇಲ್ಲ. She will not take this much also. ಅಷ್ಟು ಎಷ್ಟೇ ಹಸಿವಿರಲಿ ಅವಳು ಮಾತ್ರ ತೊಗೊಳಲ್ಲ ಫಾರ್ಮುಲಾ ಮಿಲ್ಕನ್ನು. ತುಂಬ ಅಂದರೆ ತುಂಬ ನಮಗೆ ಒಂಥರ ಟಾರ್ಚರ್ ಅನಿಸ್ಬಿಡ್ತು. ನೈಟ್ ಫುಲ್ ನಿದ್ದೆ ಮಾಡಲ್ಲ, ಅವಳಿಗೆ ಮಿಲ್ಕ್ ಸಾಕಾಗ್ತಿಲ್ಲ ಇವಾಗ ಅವಳಿಗೆ ಹೇಳ್ಕೊಡೋಕ್ಕಾಗಲ್ಲ, ಪಾಪ ಅವ್ರು ಅಳ್ಳೇಬೇಕು. ತುಂಬ ಅಂದರೆ ತುಂಬ ಹತ್ತು ಬಿಟ್ಲು. ಸೊ ಅದಕ್ಕೆ ತ್ರೀ ಮಂತ್ ಆಗಲಿ, ತ್ರೀ ಮಂತ್ ಆದಮೇಲೆ ಈ ಒಂದು ಮಾಲ್ಟನ್ನು ಪ್ರಿಪೇರ್ ಮಾಡೋಣ ಅಂದ್ಕೊಂಡು ಪ್ರಿಪೇರ್ ಮಾಡಿದ್ದೆ. ಈಗ ಟೂ ಡೇಸಿಂದ ನಾನು ಅವಳಿಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಚೆನ್ನಾಗಿ ಅವಳು ಮಲಗ್ತಾ ಇದ್ದಾಳೆ ಈಗ, ನಥಿಂಗ್ ಪ್ರಾಬ್ಲಮ್. ಮೋಷನ್ ಕೂಡ ಚೆನ್ನಾಗಾಗ್ತಾ ಇದೆ, ಜೀರ್ಣ ಜೀರ್ಣಶಕ್ತಿ ಚೆನ್ನಾಗಿದೆ ಅವಳದು. ಸೊ ನಾನು ragi malt ಕೊಟ್ಟರು ಅವಳಿಗೇನು ಪ್ರಾಬ್ಲಮ್ ಆಗ್ತಾ ಇಲ್ಲ. ಆ್ಯಂಡ್ ನಾನು ರಾಗಿ ಮಾಲ್ಟಲ್ಲೂ ಜಾಸ್ತಿ ಏನು ಲೈಕ್ ಸಿಕ್ಸ್ ಮಂತ್ ಬೇಬಿ ಕೊಡೋ ಅಷ್ಟು ನಾನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಿಲ್ಲ. ಸೊ ಸ್ವಲ್ಪನೇ ಹಾಕಿ ಮಾಡಿದಂಥದ್ದು. ಈ ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನಿಮ್ಮ ಮಕ್ಕಳು ಇದೇ ರೀತಿಯಾಗಿ ಫಾರ್ಮುಲಾ ಮಿಲ್ಕ್ ಕುಡಿತಾ ಇಲ್ಲ, ಲೈಕ್ ಮಮ್ಮಿ ಬ್ರೆಸ್ಟ್ ಮಿಲ್ಕಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅಂಥವರಿಗೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪ್ಲೀಸ್ ಯಾರೆಲ್ಲ ನನ್ನ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ಹೊಸ ಹೊಸ ವಿಡಿಯೋ ನಿಮಗೆ ಬರ್ತಾ ಹೋಗುತ್ತೆ ನೋಟಿಫಿಕೇಷನ್ ಕ್ಲಿಕ್ ಮಾಡಿದ್ಮೇಲೆ. ಓಕೆ ಗೈಸ್, ಈ ವಿಡಿಯೋ ಫುಲ್ ನೋಡ್ಕೊಂಬನ್ನಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಒಂದು ragi malt ಪ್ರಿಪರೇಷನ್ ಹೇಗಿರುತ್ತೆ.
ರಾಗಿನ ಫಸ್ಟು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ ಒಂದು ನಾಲ್ಕು ಸತಿ. ಅದಾದಮೇಲೆ ನೈಟ್ ಫುಲ್ ನೆನೆಯಕ್ಕೆ ಬಿಡಿ. ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ಆ ರಾಗಿನ ಕ್ಲೀನಾಗಿ ಜಾಲಿಸಿ ಅದನ್ನು ಒಂದು ಕ್ಲಾತಲ್ಲಿ ಕಟ್ಟಿಟ್ಬಿಡಿ ಮೊಳಕೆ ಬರೋ ಹಾಗೆ. ನೆಕ್ಸ್ಟ್ ಡೇ ಬಂದು ಆ ರಾಗಿನ, ಮೊಳಕೆ ಬಂದಿರೋ ರಾಗಿನ ಕ್ಲೀನಾಗಿ ಫ್ಯಾನ್ ಕೆಳಗಡೆ ಆರಾಕಿ ಈ ರೀತಿ ರಾಗಿ ಡ್ರೈ ಆದಮೇಲೆ ನೀವು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ, ಲೈಕ್ ರವೆ ರೀತಿ ಬರಬೇಕು. ಅದಾದಮೇಲೆ ಒಂದು ಬಟ್ಟೆಯಲ್ಲಿ ನೀವು ರಾಗಿನ ಈ ರೀತಿಯಾಗಿ ಸಾಣಿಸ್ಕೊಬೇಕು. ಲೈಕ್ ಪೌಡರ್ ರೀತಿಯಲ್ಲಿ ರಾಗಿ ಇದು ಮಾಲ್ಟ್ ಪೌಡ್ರ್ ಬರುತ್ತೆ, ಚೆನ್ನಾಗಿ ಬರುತ್ತೆ ಅದು ಸಾಣಿಸಿದ ಮೇಲೆ.
ಅದಾದಮೇಲೆ ನಾನು ಅಕ್ಕಿನ ಕ್ಲೀನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಲೈಕ್ ಬ್ರೌನ್ ರೀತಿ, ಲೈಕ್ ಗೋಲ್ಡನ್ ಬ್ರೌನ್ ರೀತಿ ಬರಬೇಕು. ಇದನ್ನು ನೀವು ಆದಷ್ಟು ಲೋ ಫ್ಲೇಮಲ್ಲೇ ನೀವು ಬಾಡಿಸ್ಕೊಬೇಕು. ಲೈಕ್ ತುಂಬ ಲೇಟ್ ಆಗುತ್ತೆ, ಬಟ್ ಜಾಸ್ತಿ ಹೈ ಫ್ಲೇಮ್ ಹಾಕಿದ್ರೆ ನಿಮಗೆ ಲೈಕ್ ಸುಡುವಂಥ ಚಾನ್ಸ್ ಇರುತ್ತೆ. ಸೊ ಲೋ ಫ್ಲೇಮಲ್ಲಿ ಕ್ಲೀನಾಗಿ ಇದನ್ನು ಬಾಡಿಸ್ಕೊಬೇಕು. ಅದಾದಮೇಲೆ ಮಸೂರ್ ದಾಲ್ ಮತ್ತು ಹೆಸರು ಕಾಳು, ಗ್ರೀನ್ ಗ್ರಾಮ್ಸನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಟೀ ಕಪ್ ಗಾತ್ರದಲ್ಲಿ ನಾನು ಎರಡು ಕಪ್ಪು ನಾನು ಅಕ್ಕಿ ತೊಗೊಂಡಿದ್ದೀನಿ. ಇನ್ನೆಲ್ಲ ಮಿಕ್ಕಿದ್ದೆಲ್ಲ ಮುಕ್ಕಾಲು ಮುಕ್ಕಾಲು, ಲೈಕ್ ಅರ್ಧ ನಾನು ಮೆಂತೆ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಒಂದು ಸ್ಪೂನ್ ಏನೋ ನಾನು ಒಂದು ಎರಡು ಸ್ಪೂನ್ ನಾನು ಜೀರಿಗೆನ ತೊಗೊಂಡಂಥದ್ದು. ನೋಡಿ, ಈ ರೀತಿ ಉದ್ದಿನಬೇಳೆ ನಾನು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಎರಡು ಕಪ್ ಅಕ್ಕಿ ಮತ್ತು ಇನ್ನೆಲ್ಲ ಬಂದು ಮುಕ್ಕಾಲು ಮುಕ್ಕಾಲು ಕಪ್ಪಷ್ಟು ತೊಗೊಳ್ಳಿ. ಮೆಂತೆ ಮತ್ತು ಜೀರಿಗೆನ, ಮೆಂತೆ ಬಂದು ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನ್ ತೊಗೊಳ್ಳಿ, ಜೀರಿಗೆ ಬಂದು ಎರಡು ಸ್ಪೂನ್ ತೊಗೊಳ್ಳಿ. ಅದಾದಮೇಲೆ ನಾನು ಇದಕ್ಕೆ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ವಾಲ್ನಟ್ಟು, ಬಾದಾಮ್, ಪಿಸ್ತಾ, ಗೋಡಂಬಿ ಇದನ್ನೆಲ್ಲ ನೀನು ನಾವು ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಈ ರೀತಿಯಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಕೂಡ ನಾನು ಮಿಕ್ಸಿ ಜಾರಲ್ಲೇ ಪೌಡ್ರ್ ಮಾಡ್ಕೊಂಡು ಇದನ್ನು ಸಾಣಿಸ್ಬಿಟ್ಟು ಈ ragi malt ಪೌಡ್ರು ಮತ್ತು ಈ ಪೌಡ್ರನ್ನು ಕ್ಲೀನಾಗಿ ನಾನು ಮಿಕ್ಸ್ ಮಾಡಿ ಒಂದು ಕಂಟೈನರಲ್ಲಿ ತುಂಬಿಸ್ಕೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಒಂದು ಇಷ್ಟೊಂದು ಹಾಫ್ ಕಪ್ ಹಾಲಲ್ಲಿ ನಾನು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ನಾನು ಒಂದು ಕಪ್ ಒಂದು ಸ್ಪೂನಷ್ಟು ನಾನು ragi malt ಪೌಡ್ರನ್ನ ಹಾಕಿ ಕ್ಲೀನಾಗಿ ಗಂಟು ಆಗದೇ ಕ್ಲೀನಾಗಿ ಅಲ್ಲಾಡಿಸ್ತಾನೆ ಇರಬೇಕು ಈ ರೀತಿಯಾಗಿ. ಇದಕ್ಕೆ ನೀವು ಸಾಲ್ಟು ಶುಗರ್ ಹಾಕಬೇಡಿ ಈಗಲೇ, ಜಾಸ್ತಿ ತೆಳು ಮಾಡ್ಕೊಬೇಡಿ, ಈ ರೀತಿಯಾಗಿ ತಿಕ್ಕಾಗಿರಬೇಕು. ಜಾಸ್ತಿ ತಿಕ್ಕು ಬೇಡ, ಜಾಸ್ತಿ ತೆಳ್ಳಗೂ ಮಾಡ್ಕೊಬೇಡಿ ರಾಗಿ ಮಾಲ್ಟನ್ನು, ಲೈಕ್ ಮೀಡಿಯಮ್ ಆಗಿ ಮಾಡ್ಕೊಳ್ಳಿ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಈ ಒಂದು ರಾಗಿ ಮಾಲ್ಟನ್ನು. ಆ್ಯಂಡ್ ತಪ್ಪದೇ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ.
ಓಕೆ ಗೈಸ್, ಈ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ragi malt ಅನ್ನೋದು ತುಂಬ ಹೆಲ್ದಿ ಫುಡ್ಡು, ಆದಷ್ಟು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. And they will be weight gain ಆಗಿ ಚೆನ್ನಾಗಾಗಿರ್ತಾರೆ ಗುಂಡುಗುಂಡಗೆ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.